ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ನಾನು ಮಹಾಲಕ್ಷ್ಮಿ, ಟೈಲರ್ ಮಹಾಲಕ್ಷ್ಮಿ, ನಮ್ಮೂರು ತಿಪಟೂರು. ನಾನಿವತ್ತು ನಿಮಗೆಲ್ಲ ಡ್ರೆಸ್ ಕ್ಯಾನ್ವಾಸ್ ಬರುತ್ತಲ್ಲ, ಅದನ್ನು ಪೇಪರ್ ಕಟ್ಟಿಂಗಲ್ಲಿ ತೋರಿಸ್ಕೊಡ್ತೀನಿ. ನಾವು ಯಾವುದೇ ಒಂದು ಡ್ರೆಸ್ಸು ನೆಕ್ ಡಿಸೈನ್ ಮಾಡಬೇಕು ಅಂದರೆ ಕ್ಯಾನ್ವಾಸ್ ಹಾಕ್ತೀವಿ. ಕ್ಯಾನ್ವಾಸ್ ಹಾಕಿ ಅದಕ್ಕೆ ಲೈನಿಂಗ್ ಹಾಕಿ ಕಟಿಂಗ್ ಮಾಡ್ತೀವಿ. ಹಾಗೆ ನಾನಿವತ್ತು ನಿಮಗೆ ಒಂದೆರಡು ಡಿಸೈನ್ ತೋರಿಸೋಣ ಅಂತ. ನೆಕ್ಕು ನಿಮಗೆ ಬ್ರಾಡಾಗಿ ಬೇಕಂದರೆ 2.5, 2.75, ಕಮ್ಮಿ ಬೇಕಂದರೆ ಒಂದು 2.25 ಇಟ್ಕೊಳ್ಳಿ. ಸೊ ನಾನು 2.5, ಯೂಶ್ವಲಿ ಎಲ್ಲರಿಗೂ 2.5 ಯೂಸ್ ಮಾಡ್ತೀವಿ. ಸೊ ನೆಕ್ ಡೀಪು ನೋಡ್ಕೊಳ್ಳಿ ಅವ್ರವ್ರ ಅಳತೆಗೆ. ಎಲ್ಲರಿಗೂ ಮಿನಿಮಮ್ 6.5 7 ಇರುತ್ತೆ. ನಾನಿವತ್ತು 7 ಇಂಚಸಲ್ಲಿ ತೋರಿಸ್ಕೊಡ್ತಾಯಿದ್ದೀನಿ. ಮೇಲೂ 2.5, ಇಲ್ಲಿ ಕೆಳಗಡೆ ಡೀಪು 2.5, 2.75, 3ವರೆಗೂ ಇಟ್ಕೋಬೋದು. ನೀವು ಯಾವ ಥರ ಡಿಸೈನು ಇದು ಮಾಡ್ತೀರಾ ಅನ್ನೋದ್ರ ಮೇಲೂ ಡಿಪೆಂಡ್ ಆಗುತ್ತೆ. ನಾನಿವಾಗ ಒಂದು ಲೀಫು ಏನು ಸ್ವೀಟ್ ನೆಕ್ ಅಂತ ಹೇಳ್ತಾರಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಇಲ್ಲಿಂದ 1 ಇಂಚ್. ಬೇಸಿಕ್ ಯಾರು ಕಲಿತಿದ್ದಾರೋ ಅವ್ರು ಸ್ವಲ್ಪ ಜಾಸ್ತಿನೇ ಮಾರ್ಕ್ ಮಾಡ್ಕೊಳ್ಳಿ, 1.5 ಈ ಥರ ಮಾಡಿಕೊಂಡ್ರೆ ನಿಮಗೆ ಟರ್ನ್ ಮಾಡೋಕ್ಕೆ ನಿಮಗೆ ಎಲ್ಪ್ ಆಗುತ್ತೆ. ಇದು ಏನು ಅಷ್ಟೊಂದು ಇದಿಲ್ಲ, ಕಷ್ಟ ಏನಿಲ್ಲ. ನಮ್ಮ ಹೆಣ್ಮಕ್ಳಿಗೆ ರಂಗೋಲಿ ಬಿಡೋ ಚೆನ್ನಾಗಿ ಬಂದರೆ, ರಂಗೋಲಿ ಬಿಡೋ ಚೆನ್ನಾಗಿ ಬರ್ತಾ ಇದೆ ಅಂದರೆ ಅವರಿಗೆ ಚೆನ್ನಾಗಿ ಕೈ ರೌಂಡ್ ಆಗುತ್ತೆ. ಸೊ ಈ ಥರ 1.5 ಇಂಚಿಗೆ 1.25 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಕಟ್ ಮಾಡಿ. ಏನಿಲ್ಲ ಫ್ರೆಂಡ್ಸ್, ಇದೇನು ಟಫ್ ಏನಿಲ್ಲ. ಮನೆ ಮುಂದೆ ಏನು ರಂಗೋಲಿ ಬಿಡ್ತೀವೋ ಅದೇ ನೆಕ್ ಡಿಸೈನು. ನೋಡಿದ್ರಲ್ಲ, ನಾವು ಮನೆ ಮುಂದೆ ದೀಪ ಬಿಡ್ತೀವಿ, ಆರ್ಟ್ ಶೇಪ್ ಬಿಡ್ತೀವಿ, ಚಿಕ್ಕಿ ರಂಗೋಲಿ ಏನು ಆಲ್ಮೋಸ್ಟ್ ಬರುತ್ತೋ ಆ ಥರ ಸ್ವಲ್ಪ ಇದಕ್ಕೂ ಆಗುತ್ತೆ ನೋಡಿ. ಒಟ್ಟಾರೆ ಹೆಣ್ಮಕ್ಳಿಗೆ ಚೆನ್ನಾಗಿ ರಂಗೋಲಿ ಬಿಡೋಕ್ಕೆ ಬಂದರೆ ಆರಾಮಾಗಿ ನೆಕ್ ಶೇಪ್ ಎಲ್ಲ ಕೂರಿಸ್ಬೋದು.
ನೋಡಿ ಫ್ರೆಂಡ್ಸ್, ನಾನು ಯೂಶ್ವಲಿ ಎಲ್ಲರೂ ರೌಂಡ್ ನೆಕ್ ನೋಡೇ ಇರ್ತಾರೆ. ರೌಂಡ್ ನೆಕ್ ಬಿಟ್ಟು ಬೇರೆ ಥರ ಡಿಸೈನ್ ತೋರಿಸ್ತಾ ಇದ್ದೀನಿ. ನಿಮಗೆ ಸೈಡು ಬ್ರಾಡ್ ಬೇಕಂದರೆ ಇಲ್ಲಿಂದ ಒಂದು ಅರ್ಧ ಇಂಚು, ಕಾಲು ಇಂಚು ನೀವು ಆಚೆ ತೊಗೋಬೋದು. ಕಾಣಿಸ್ತಾ ಇದೆಯಾ ನೋಡಿ, ಈ ಥರ ಪೆನ್ಸಿಲಲ್ಲಿ ಕಾಣಿಸ್ತಾ ಇದೆಯೋ ಹೆಂಗೋ ನನಗೆ ಗೊತ್ತಾಗ್ತಾ ಇಲ್ಲ. ಹೋಗಿ ಸ್ಕೆಚ್ ಪೆನ್ನಲ್ಲಿ ಮಾರ್ಕ್ ಮಾಡ್ತೀನಿ. ನೋಡಿ, ಇಲ್ಲಿಂದ 1 ಇಂಚಾರ ಆಯಿತು, 1.5 ಇಂಚಾದರೂ ಆಯಿತು. ಕ್ಯಾನ್ವಾಸ್ ಅಂತ ಅಂದ್ಕೊಂಡು ನೀವು ಕಟ್ ಮಾಡ್ಕೊಬೇಕು. ಫಸ್ಟು ಔಟ್ಲೈನೇ ಕಟ್ ಮಾಡಿ ಫ್ರೆಂಡ್ಸ್. ಮತ್ತು ಈ ಥರ ಕೈನ ಡಿಸೈನ್ ಮೇಲೆ ಇಟ್ಕೊಂಡೇ ನೀವು ಕ್ಯಾನ್ವಾಸ್ ಕಟ್ ಮಾಡಿದ್ರೆ ತುಂಬಾ ಈಸಿಯಾಗಿ ಕಟ್ ಮಾಡ್ತೀರಾ. ಅಕಸ್ಮಾತು ಹೀಗೆ ಒಂದ್ಸತಿ ಹಿಂಗೆ ಒಂದ್ಸತಿ ಹೀಗೆ ತಿರುಗಿಸೋಕೆ ಹೋದರೆ ಮೆಜರ್ಮೆಂಟು ಚೇಂಜ್ ಆಗ್ತಾ ಇರುತ್ತೆ. ಏಕೆಂದರೆ ಕ್ಯಾನ್ವಾಸು ಪೇಪರ್ ಆದರೆ ನೀವು ಈ ಥರ ಎಲ್ಲ ಹಿಂಗೆ ಡಿಫ್ರೆಂಟಾಗೆಲ್ಲ ಇಟ್ಕೊಬೋದು. ಆದರೆ ನಾವು ಕ್ಲಾತ್ ಮೇಲೆ ನಾವು ಮಾರ್ಕ್ ಮಾಡಿದ್ಮೇಲೆ ಕ್ಲಾತ್ನು ಹಿಂಗೆ ಎಲ್ಲ ಹಿಡ್ಕೊಂಡು ಒಂದೊಂದು ಮೀಟ್ರ್ ಇರುತ್ತೆ, ಅದನ್ನೆಲ್ಲ ಹಿಂಗೆಲ್ಲ ಹಿಂಗೆಲ್ಲ ಹಿಡ್ಕೊಂಡು ಮಾಡೋದಕ್ಕಾಗಲ್ಲ. ಸೊ ನೀವು ಈ ಥರ ಕೈ ಇಟ್ಕೊಂಡೆ ಕಟ್ ಮಾಡಿ, ನಿಮಗೆ ಈಸಿಯಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಹೇಗೆ ಅನ್ನಿಸ್ತೈತೆ. ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನಿಮ್ಮ ಒಪಿನಿಯನ್ ನನಗೆ ಗೊತ್ತಾಗಬೇಕು, ಏಕೆಂದರೆ ನಾನು ಏನು ಮಾಡ್ತಾಯಿದ್ದೀನಿ ಅನ್ನೋದು ನನಗೆ ಗೊತ್ತಾದರೆ ಬೇರೆಯವ್ರಿಗೆ ಯಾರಿಗಾದ್ರೂ ಯೂಸ್ ಆಗ್ತಾಯಿದೆ ಅಂತ ನನಗೆ ಅನ್ನಿಸ್ಬೇಕಲ್ವಾ. ನೀವು ನನಗೊಂದು ಮೆಸೇಜ್ ಮಾಡಿದ್ರೆ ಯಾರಿಗಾದ್ರೂ ಒಬ್ರಿಗೆ ಯೂಸ್ ಆಗೈತೆ ಅಂತ ನಾನು ಇನ್ನೂ ತುಂಬ ಚೆನ್ನಾಗಿ ವೀಡಿಯೋಸ್ ಮಾಡೋದು, ಕಟ್ಟಿಂಗ್ ತೋರಿಸೋದಾಗಿರಲಿ, ಮೆಜರ್ಮೆಂಟು ಎಲ್ಲಿ ಏನು ಮಾಡಬೇಕು ಅಂತ ಡೀಪಾಗಿ ಹೇಳೋದಾಗಲಿ ನಾನು ವೀಡಿಯೋಸ್ ಮಾಡೋದಕ್ಕೆ ನನಗೆ ಹೆಲ್ಪ್ ಆಗುತ್ತೆ. ನೀವು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಸಬ್ಸ್ಕ್ರೈಬ್ ಮಾಡಿ, ಫ್ಯಾಮಿಲಿಯವ್ರಿಗೆಲ್ಲ ಹೇಳಿ ನೋಡಿ ಅಂತ. ಇನ್ನೊಂದು ತೋರಿಸ್ತೀನಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಇದು ಬಂದ್ಬಿಟ್ಟು 6 ಇಂಚಸ್ ಇದೆ. ಈ ಡಿಸೈನ್ 8 ಇಂಚಸ್ ಇದೆ. ಡಿಸೈನ್ ಮೇಲೆ ಮತ್ತು ಡೀಪ್ ಮೇಲೆ ಡಿಸೈನ್ ಚೇಂಜ್ ಆಗ್ತಾ ಇರುತ್ತೆ. ಅವ್ರವ್ರ ಡೀಪು, ಅವ್ರವ್ರ ಫ್ರಂಟ್ ಡೀಪು ಏನು ಹೇಳ್ತಿದ್ದಾರೆ, ಏನು ಹೇಳ್ತಾರೆ ಆ ಇದ್ರ ಮೇಲೆ ನೀವು ಮಾರ್ಕ್ ಮಾಡ್ಬೇಕಾಗುತ್ತೆ. ಇದೆಲ್ಲ ಏನು ಟಫ್ ಇಲ್ಲ ಫ್ರೆಂಡ್ಸ್, ಆರಾಮಾಗಿ ಕಲಿಬೋದು. ಟೈಲರಿಂಗ್ ಕಲ್ತವ್ರಿಗೆ ಯಾವತ್ತಿಗೂ ಮೋಸ ಆಗಲ್ಲ. ಏನು ಗೊತ್ತಾ ವಿಶೇಷ, ಟೈಲರಿಂಗ್ ಕಲಿಯೋಕ್ಕೆ ವಿದ್ಯೆ ಅವಶ್ಯಕತೆ ಇಲ್ಲ. ಎಜುಕೇಷನ್ ಇಲ್ಲದೆ ಇರೋರು ಟೈಲರ್ ಕಲಿತಾರೆ. ಒಂದು ಕಾಲಿಲ್ಲ ಅಂದರೂ ಟೈಲರಿಂಗ್ ಮಾಡ್ತಾ ಇದ್ದಾರೆ. ಸೊ ಏನಂದರೆ ಕಣ್ಣು ಒಂದು ಚೆನ್ನಾಗಿ ಕಾಣಬೇಕು ಫ್ರೆಂಡ್ಸ್. ಕಣ್ಣು ಒಂದು ಚೆನ್ನಾಗಿ ಕಾಣ್ತೈತೆ ಅಂದರೆ ಅವರು ಟೈಲರಿಂಗ್ ಕೆಲಸದಲ್ಲಿ ಏನು ಬೇಕಾದರೂ ಸಾಧಿಸ್ಬೋದು ಫ್ರೆಂಡ್ಸ್. ನಾನು ಯಾವುದೇ ಮೆಜರ್ಮೆಂಟ್ ಇಲ್ದೇ ಹಾಕ್ತಾಯಿದ್ದೀನಿ ಫ್ರೆಂಡ್. ನಿಮಗೆ ಬೇಕಂದರೆ ಮೆಜರ್ಮೆಂಟ್ ಯೂಸ್ ಮಾಡಿಕೊಂಡು ಹಾಕ್ಬೋದು. ನಾನು ಮತ್ತೆ ಹೇಳ್ತಾ ಇದ್ದೀನಿ, ಅವ್ರವ್ರ ಡೀಪು ಹೇಗೆ ಲೆಂತ್ ಕೊಟ್ಟಿರ್ತಾರೋ ಆ ರೀತಿ ನೀವು ಡಿಸೈನ ಡೌನು ಮಾಡ್ಕೋಬೋದು. ಇಲ್ಲ ಅವ್ರಿಗೆ ಸ್ವಲ್ಪ ಬ್ರಾಡಾಗಿ ಬೇಕು, ಅಗಲ ಬೇಕು ಅಂದರೆ ಈ ಸೈಡು ಸ್ವಲ್ಪ ಒಂದು 1/4 ಇಂಚು ಅರ್ಧ ಇಂಚು ಬ್ರಾಡಾಗಿ ಎತ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇದು ಒಂದು ಪ್ಯಾಚ್ ವರ್ಕು ಮಾಡ್ಬೋದು. ಇಲ್ಲಿಗೆ ಅವ್ರ ಕಾಂಟ್ರಾಸ್ಟ್ ಯಾವುದಾದ್ರೂ ಇತ್ತು ಅಂದರೆ ಅವ್ರಿಗೆ ಈ ಥರ ಹಾಕಿ ಪ್ಯಾಚ್ ಕೂಡ ಮಾಡಿಕೊಡ್ಬೋದು. ನೋಡಿ ಫ್ರೆಂಡ್ಸ್, ಒಂದಷ್ಟು ಡಿಸೈನ್ ಆಯಿತು. ನೋಡಿ ರೌಂಡು ಇದೆ. ನಿಮ್ಗೆ ಹೇಗೆ ಅನ್ನಿಸ್ತೈತೆ ಅಂತ ನನಗೆ ಮೆಸೇಜ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾರಿಗಾದ್ರೂ ಒಂದು ಯೂಸ್ ಆಗುತ್ತೆ. ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ನಿಮ್ಮ ಫ್ಯಾಮಿಲಿಗಾಗ್ಬೋದು. ನಿಮ್ಮ ಒಪಿನಿಯನ್ ಹಾಕಿ ಫ್ರೆಂಡ್ಸ್. ನೆಕ್ಸ್ಟ್ ವೀಡಿಯೋ ಮಾಡಬೇಕು, ನಾನು ಹೇಗೆ ಮಾಡಬೇಕು ಅಂತ ನನಗೊಂದು ಐಡಿಯಾ ಸಿಗುತ್ತೆ.
ಈ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಒಂದು ಸಪೋರ್ಟಿವ್ ಕೊಡಿ ಫ್ರೆಂಡ್ಸ್. ನೆಕ್ಸ್ಟ್ ವೀಡಿಯೋ ನಾನು ಹೇಗೆ ಮಾಡಬೇಕು ಅಂತ ನಾನು ಮತ್ತೆ ಮತ್ತೆ ಕೇಳ್ತಾ ಇದ್ದೀನಿ. ಯಾಕೆಂದರೆ ನಂದಿನ್ನೂ ಈಗ ತಾನೇ ನಾನು ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇರೋದು. ಏನು ಬರ್ತಾಯಿದೆ, ಏನು ಆಗ್ತಾಯಿದೆ ಅಂತ ನನಗೂ ಅಷ್ಟು ಗೊತ್ತಾಗ್ತಾ ಇಲ್ಲ. ಸೊ ನೀವು ಮೆಸೇಜ್ ಮೂಲಕ ನಂಗೆ ತಿಳಿಸಿದ್ರೆ ನನ್ನ ಕಡೆಯಿಂದ ಏನಾದರೂ ತಿದ್ಕೊಳ್ಳೋದಿದೆ ನಾನು ತಿದ್ಕೋತೀನಿ. ಸೊ ಎಲ್ಲರೂ ನನಗೆ ಬೆಂಬಲ ಕೊಡಿ, ಸಪೋರ್ಟ್ ಮಾಡಿ. Thank you for watching. ಎಲ್ಲರಿಗೂ ಶುಭ ದಿನ.